ಚಾರ್ವಿಕ್, ನಾವು ವಿಜಾತೀಯ ಸಂಯುಕ್ತಾಕ್ಷರಗಳಲ್ಲಿ ಎರಡಕ್ಷರದ ಪದಗಳನ್ನು ಅಭ್ಯಾಸ ಮಾಡ್ದೋ. ಇವತ್ತು ಮೂರಕ್ಷರದ ಪದಗಳನ್ನು ಅಭ್ಯಾಸ ಮಾಡೋಣ. ಈ ಕಪ್ಪಲಿಗೆ ಮೇಲೆ ನಾನು ಈ ವಿಜಾತಿಯ ಸಂಯುಕ್ತಾಕ್ಷರಗಳ ಮೂರಕ್ಷರಗಳ ಪದಗಳನ್ನು ಬರೆದಿದ್ದೇನೆ. ಅವುಗಳನ್ನು ಬಿಡಿಸಿ ಓದಪ್ಪ.
ವಿ ಜಕಿಲ ಜ ತಗಡ್ಸುಂದಿರ್ಗತಿ ಯ ವಿಜಾತೀಯ ಸಕಸನ ಸಂ ಯಕಮುಯು ಕಕಿಲ ತುಕ್ತ ಸ ಕಕ್ಕೆ ತುಕ್ಷ ರ ಗ ಲಕಮುಳು ಸಂಯುಕ್ತ ಅಕ್ಷರಗಳು. ಪಕೆರ ತುಪ್ರ ಯ ನ ಪ್ರಯಾಣ. ವೌಸುವಿ ಜಕಿಲ ಜ್ಞ ನ ವಿಜ್ಞಾನ. ಸಕಸನ ಸಂ ಗಕೆರ ತುಗ್ರ ಹ ಸಂಗ್ರಹ. ಕ ನಕ್ಕೆ ಮೌತುಗ್ಮ ನಗಸುನಿ ಕಣ್ಮಣಿ. ಸಕಮುಸು ಗೌಸುಂದಿರ್ಗಾರವತು ಗ್ರೀವ ಸುಗ್ರೀವ. ರ ಕಕ್ಕೆ ಸತುಕ್ಷ ನಕೆ ತೊಣೆ ರಕ್ಷಣೆ. ಕೆ ಎಂ ಸಕಲಚ ವಾಗುಸರ್ ಕತರ್ವಿ ಕ ಕೆ ಎಂ ಚಾರ್ವಿಕ್.
Very good. ಸಂಯುಕ್ತಾಕ್ಷರಗಳಲ್ಲಿ ಮೂರಕ್ಷರದ ಪದಗಳಾದರೂ ಸಹ ಬಹಳ ಚೆನ್ನಾಗಿ ಹೇಳಿದೀಯ ಕಣಪ್ಪ. ಭಾಳ ಚೆನ್ನಾಗಿ ಬಿಡಿಸಿ ಹೇಳಿದೀಯ, ನಿಖರವಾಗಿ ಹೇಳಿದೀಯ, ಸ್ಫುಟವಾಗಿ ಹೇಳಿದೀಯ. ನಿನಗೆ ನಾನು ಧನ್ಯವಾದಗಳನ್ನು ಹೇಳಲೇಬೇಕು. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರುತ್ತೇನೆ.
ಹೋಗಿ ಬರಪ್ಪ, ದೇವರು ಒಳ್ಳೇದು ಮಾಡಲಿ.